ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಸರ್ ಸಾರಿ ಸರ್, ನಾ ಹೇಳಿ
ಏನ್ ಸಾರಿ? ನನ್ನ ಕೈ ಮುಗಿದ್ರಲ್ಲ, ಮಕ್ಳು ಕೂಳಾಕಾರ ನಾವಲ್ಲ ನಿಮಗೆ. ಹಾ, ಇದು ಇಟ್ಟಾರೆ ವಾಸನೆ ಬಂದಿದ್ದಂತ ಏನ್ರಿ?
ಸರ್ ಅಡುಗೆ
ನೋಡ್ರಿ ಮೇಡಮ್, ಇದು ಇಷ್ಟು ವಾಸನೆ ತಡೆಯಕ್ ಆಗ್ತಾ ಇಲ್ಲ.
ಸಿಬ್ಬಂದಿ
ಹಾ, ಲೆಕ್ಕ ಯಾರು ಕೊಡ್ತಾರಪ್ಪ? ಖರ್ಚು ಮಾಡಕ್ ಕೊಟ್ರ, ಮೊಸರು ಕುಟ್ಟಿಗೆ ಹಾಕಕ್ ಕೊಟ್ರ ಇದನ್ನೆಲ್ಲ ತರಕಾರಿ?
ಸರ್ ನಾನು ಸರ್ ನಾನು ಚಾರ್ಜ್ ತೊಗೊಂಡಾಗಿಂದ
ನೋಡ್ರಿಲೆ, ಚಾರ್ಜ್ ತಗೋಬೇಕಾದತ್ನಾಗ ನೀನ್ ಏನ್ ಡ್ಯೂಟಿ ಮಾಡ್ತೀನಿ ಅಂತ ಚಾರ್ಜ್ ತಗೋಬೇಕು ಮೊದ್ಲ.
ನೀವು ಮೂರು ತಿಂಗಳ ಚಾರ್ಜ್ ತೊಗೊಂಡಿದಾರಪ್ಪ.
ಅಂದ್ರೆ ಎಷ್ಟು ದಿವಸ ಆಗಿರ್ಬೋದು ಅಂತ ಕೊಳತ್ ಬಿಟ್ಟೈತ್ರಿ, ನಾಡ್ದಿದ್ದು ವಾಸನೆ ತಡೆಯಕ್ ಆಗೋದು ನನಗಂತೂ.
ನೋಡ್ಬೇಕಲ್ಲ, ನೋಡ್ಬೇಕಲ್ಲ, ಚೆಕ್ ಮಾಡ್ಬೇಕಲ್ಲ.
ಈ ಪರಿಸ್ಥಿತಿ. ರೇ ಸ್ವಾಮಿ, ಇರ್ರಿ.
ಖುಷಿ.
ನಾಲ್ಕು ದಿವಸ ಸುಸ್ತಾಗಿದೆ ಅಂತ ಹೇಳಿದ್ನಲ್ಲ ನಾನು.
ಮೊರಾರ್ಜಿ ವಸತಿ ಶಾಲೆಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸದಸ್ಯರು ಭೇಟಿ. ನಿಲಯದ ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡ ಸದಸ್ಯರು. ಇಳಕಲ್ ತಾಲೂಕಿನ KANDAGAL ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರು ಭೇಟಿ ನೀಡಿದರು. ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಮಕ್ಕಳಿಂದ ಕೇಳಿ ನಂತರ ಅಡುಗೆ ಕೋಣೆಗಳಿಗೆ ಭೇಟಿ ನೀಡಿದ ಅಧಿಕಾರಿಗಳಿಗೆ ಕೊಳೆತ ಉಳ್ಳಾಗಡ್ಡಿಗಳು, ಆಲೂಗಡ್ಡೆಗಳನ್ನು ನೋಡಿ ಅಡುಗೆ ಸಿಬ್ಬಂದಿಯವರಿಗೆ ಮತ್ತು ವಸತಿ ನಿಲಯದ ಮೇಲ್ವಿಚಾರಕರಿಗೆ ತರಾಟೆಯನ್ನು ತೆಗೆದುಕೊಂಡರು. ಕೆಲಸ ಮಾಡಲು ಮನಸ್ಸು ಇಲ್ಲದಿದ್ದರೆ ಹೀಗಲೇ ಬಿಟ್ಟು ಬಿಡಿ, ಇನ್ಮೇಲೆ ಇಂತಹ ಘಟನೆಗಳು ನಡೆಯಬಾರದು ಎಂದು ಖಡಕ್ ಸೂಚನೆಯನ್ನು ನೀಡಿದರು. ಈ ಸಮಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ ದೇಶಪಾಂಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಿಲ್ಲೇದಾರ್, ಜಿಲ್ಲಾ ಸಂಯೋಜನಾಧಿಕಾರಿ ಅಮರೇಶ್ ಎಚ್, ತಾಲೂಕಾ ವಸತಿ ನಿಲಯದ ಮೇಲ್ವಿಚಾರಕ ಸಂಗಮೇಶ ಗಡೇದ್, ಸಿಡಿಪಿಒ ಗಿರಿತಿಮ್ಮಣ್ಣನವರ, ಡಿಎಚ್ಒ ಅಂಗಡಿ, ಮಲ್ಲಿಕಾರ್ಜುನ ಕಟ್ಟಿಮನಿ, ಪಿಎಸ್ಐ ಎಸ್ ಆರ್ ನಾಯಕ್ ಮತ್ತಿತರ ಅಧಿಕಾರಿಗಳು ಇದ್ದರು. ವರದಿ ಭೀಮಣ್ಣ ಗಾಣಿಗೇರಿ, ಇಳಕಲ್.
ಏ ಬರ್ರಿ ಪ್ರಿನ್ಸಿಪಾಲ್, ನಿಮ್ಮ ಕ್ವಾರ್ಟರ್ಸ್.
ಏನು ಸಾಯಂಕಾಲ ಬಂದೈತ್ರಿ
ಅವ್ರಿಗೆ ಸ್ನಾನಕ್ಕೆ ಬಿಸಿನೀರಿಲ್ಲ, ಬಟ್ಟೆ ತೊಳೆದು ಹಾಕ್ತಾರೆ ಇಲ್ಲಿ.
ಲೆಕ್ಕ ಯಾರು ಕೊಡ್ತಾರಪ್ಪ? ಖರ್ಚು ಮಾಡಕ್ ಕೊಟ್ರ, ಮೊಸರು ಕುಟ್ಟಿಗೆ ಹಾಕಕ್ ಕೊಟ್ರ ಇದನ್ನೆಲ್ಲ ತರಕಾರಿ?
ಸರ್ ನಾನು ಸರ್ ನಾನು ಚಾರ್ಜ್ ತೊಗೊಂಡಾಗಿಂದ
ನೋಡ್ರಿಲೆ, ಚಾರ್ಜ್ ತಗೋಬೇಕಾದತ್ನಾಗ ನೀನ್ ಏನ್ ಡ್ಯೂಟಿ ಮಾಡ್ತೀನಿ ಅಂತ ಚಾರ್ಜ್ ತಗೋಬೇಕು ಮೊದ್ಲ.
ನೀವು ಮೂರು ತಿಂಗಳ ಚಾರ್ಜ್ ತೊಗೊಂಡಿದಾರಪ್ಪ.
ಭಾರ ಆಗ್ತಿದೆ ಸರ್. ಅಂದಾಗ್ಯೂ ಕೂಡ ನಾನು ನಾನು ಚಾರ್ಜ್ ತೊಗೊಂಡಾದ ನಂತರ ಸರ್ ಸ್ವಚ್ಛ ಸ್ವಚ್ಛತೆ ಬಗ್ಗೆ ಭಾಳ ಮುತುವರ್ಜಿ ವಹಿಸಿ
ಇದು
ಅನ್ನದ ಹುಳ ಬರೋ ಸ್ವಚ್ಛತನಾ?
ಇದು ಕೊಳ್ತಿರೋ ತರಕಾರಿ, ಇದು ನಿಮ್ಮ ಸ್ವಚ್ಛತೆ
ಅನ್ನದ ಹುಳ ಬರೋ ಸ್ವಚ್ಛತನಾ?
ಸರ್ ನಾನು ಸರ್ ನಾ ಪ್ರತಿದಿನ ಏನಿದೆ ಅಲ್ಲ ಸರ್, ಭೋಜನಾಲಯಕ್ಕೆ ಕನಿಷ್ಠ ಒಂದು ಮೂರು ಸಾರಿ ಬಂದಿರ್ತೀನಿ ಸರ್.
ಆದ್ಯತೆ ಇದು. ಸರ್, ನಿಮ್ಮವ್ರು ಯಾರು ಬಂದು ಇಲ್ಲಿ ಚೆಕ್ ಮಾಡ್ತೀರಾ?
ಹಾಸ್ಟೆಲ್ನ ಅಬ್ಸರ್ವೇಷನ್
ಇಲ್ಲಿ ಆಸ್ಪತ್ರೆಗೆ ಬಂದಿರ್ತೀರೇನು?
ನೀವು ಏನು ಅಬ್ಸರ್ವೇಷನ್ ಅನ್ನದ ಹುಳ ಬಂದ್ಮೇಲೆ ನಿಂದೇನು ಅಬ್ಸರ್ವೇಷನ್ ಇರುತ್ತೆ?
ಇಲ್ಲಿ ಏನಾರ ಇಲ್ಲಿ ಏನ್ ಮಾಡ್ತೀರಿ ಮತ್ತೆ? ಇಲ್ಲಿ ಈ ಪರಿಸ್ಥಿತಿ ಐತೆ, ಇದೆಲ್ಲ ಸ್ವಚ್ಛತೆ ಬಗ್ಗೆ ಏನು ಗಮನ ಹರಿಸೋದಿಲ್ಲ ನೀವು?
ಸರ್ ಅದನ್ನು ಸರ್ ವಿಲೇವಾರಿ ಪ್ರತಿದಿನ
ನೀವು
ರೀ ತಡ್ರಿ,
ವೈದ್ಯಾಧಿಕಾರಿ ಸರ್, ಇಲ್ಲಿ
ಡಾಕ್ಟರ್
ಇಲ್ಲಿ ನಿಂದ್ರಕ್ ಆಗ್ತಾ ಇಲ್ಲ, ಅಷ್ಟು ವಾಸನೆ ಇದೆ.
ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ರೀ.
ಎಷ್ಟು ದಿವಸದ ಐತಿ ಇದು?
ಸರ್ ಪ್ರತಿದಿನ ಸಾಯಂಕಾಲ ಬಂದು
ಡಾಕ್ಟರ್ ರಾಠೋಡ್ ಅಂತ ಸರ್, ಪಿ ಎಚ್ ಸಿ KANDAGAL ಹ್ಮ್ ಹ್ಮ್
ಮತ್ತೆ ಯಾಕೆ ಅಷ್ಟು ವಾಸನೆ ಐತದು?
ಎಷ್ಟು ಜನ ಇದ್ರಿ ಸಿಬ್ಬಂದಿ? ಐದು ಜನ ಇದ್ದೀರಿ. ಐದು ಜನ, ಆರು ಜನ, ಐದು ಜನ ಇದ್ದೀರಿ. ಎಷ್ಟು ದಿವಸ ಆಯ್ತು ನೀವು ವಾರ್ಡನ್ ಆಗಿ? ಈ ಜೂನ್ದಿಂದ ಅಪಾಯಿಂಟ್ಮೆಂಟಾ?
ಇಲ್ಲ ಸರ್, ಇಲ್ಲ ಇಲ್ಲ, ಹಿಂದಿ ಇನ್ಚಾರ್ಜ್, ಹಿಂದಿ ಟೀಚರ್ ಅವರು.
ಸರ್, ನಾನು
Hindi teacher, ಓ Hindi teacher.
ಹ್ಞೂ ಸರ್.
P teacher ಎಲ್ಲಿದ್ದಾರೆ?
ಆ ಪೀಚ ಆ ಪವಾಡ ಅಲ್ಲಿ ಹೋಗ್ಯಾರ.
ಪವಾಡ ಎಲ್ಲ ನಡೆದವ ಪಿ ಟಿ ಪಿ ಟೀಚರ್ ಎಲ್ಲಿದ್ದಾರೆ?
ಇಲ್ಲ, ಚೇಂಜ್ ಆಗೈತೆ ಸರ್, ಚೇಂಜ್ ಆಗ್ಯಾರ ಸರ್.
ಚೇಂಜ್ ಆದ್ರ ಇವರು ಹಿಂದಿ ಮತ್ತು ಪಿ ಹೇಳಿದ್ನ.
ಹೌದು. ಹಾಂ,
ಹ್ಞೂ.
ಇದೇನು ಸ್ಟಾಫ್ ರೂಮಾ?
ಹ್ಞೂ ಸರ್.
ಇದು ಅಕ್ಕಿ ಗೋಧಿ ಸರ್.
ಅಕ್ಕಿ ಗೋಧಿ ಅದ ಅದ ರೇಷನ್ದು.
ಅಕ್ಕಿ ಗೋಧಿ ಬೇರೆ ರೇಷನ್ ಅಲ್ಲಿ ಐತಿ ಸರ್, ಉಳದ ಉಳ್ದಲ್ಲಿ.
ಹಾಂ.
ನಡಿಯಪ್ಪ ತೋರ್ಸು. ಇಲ್ರಿ, ಇದೇನಿದೆ? ಅದು ಚೇಂಜ್ ಮಾಡ್ಬೇಕು ಅಂತ ಯಾರು ಬರ್ರಿ.
ಸರ್, ಮಾಡ್ಸಿದ್ದೀನಿ ಸರ್, ಬೆಳಿಗ್ಗೆ ಮಾಡ್ಸಿದ್ದೀನಿ.
ಮಾಡ್ಸಕ್ ಯಾರಿಗೆ ಏನು ಎಸ್ಟಿಮೇಟ್ ಕೊಟ್ಟು ಅಪ್ರೂವಲ್ ತಗೊಳಕ್ ಹೋಗಿ.
ಅಲ್ಲಿ ಅಲ್ಲಿತ್ತಲ್ರಿ ಸ್ಟೋರ್ ರೂಮು, ನಾ ಒಂದ್ಸತಿ ಬಂದಿದ್ನಲ್ಲ, ಅದಲ್ವ ನಿಮ್ಮ ಸ್ಟೋರ್?
ಹಾಂ, ಇದೆ ಸರ್. ಹಾಂ, ಹೌದು.
ಮತ್ತೆ ತೋರ್ಸ್ಬರ್ರಿ.
bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ವಿವಿಧ ಶಾಲೆಗಳಿಗೆ, ಪಂಚಾಯತಿಗೆ, ಮೊರಾರ್ಜಿ ವಸತಿ ಶಾಲೆಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗೆ ಮತ್ತು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಮತ್ತು ಕೋಚಿಂಗ್ ಸೆಂಟರ್ಗಳಿಗೆ ನಾನು ಮತ್ತು ನಮ್ಮ ಗೌರವಾನ್ವಿತ ಸದಸ್ಯರಾದ ಶೇಖರಗೌಡ ರಾಮತ್ನಾಳ್ ಅವರು ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿಗಳು ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಹಾಗೂ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಲ್ಲ ವಿವಿಧ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಭೇಟಿ ಮಾಡಿದ್ವಿ. ಇಳಕಲ್ ತಾಲೂಕಿನ ವಿವಿಧ ಕಡೆ ನಾವು ಎಲ್ಲ ಕಡೆ ಗಮನಿಸಿದಾಗ ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಷಯಗಳಿಗಾಗಿ ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ನಾವು ಒಂದು ಅರೇಬಿಕ್ ಶಾಲೆಗೆ ಹೋಗಿದ್ವಿ. ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಕವಿಗಳೆಲ್ಲ ಭಾಳಷ್ಟು ಹೇಳಿದ್ದಾರೆ. ನಾವು ಕೂಡ ಎಲ್ಲ ಧರ್ಮದವ್ರನ್ನ ಎಲ್ಲರನ್ನೂ ಗೌರವಿಸ್ತೀವಿ. ಸರ್ಕಾರದಿಂದ ಬಂದಂಥ ಸವಲತ್ತುಗಳು, ಸರ್ಕಾರದಿಂದ ನಿಯಮಗಳು, ಪಾಲಿಸಿಗಳು ಎಲ್ಲರೂ ಕೂಡ ನಾವು ಗೌರವಪೂರ್ವಕವಾಗಿ ನಾವು ನಾವು ಕಾರ್ಯ ಕಾರ್ಯ ಕಾರ್ಯಗತಗೊಳಿಸ್ಬೇಕು, ಅದು ನಮ್ಮ ಡ್ಯೂಟಿ. ಆದರೆ ಮು ಬೆಳಗ್ಗೆ ನಾವು ಅರೇಬಿಕ್ ಶಾಲೆಗೆ ಸಮಯ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಸುಮಾರು ಒಂಬತ್ತು ಜನ ಶಿಕ್ಷಕರು ಸರ್ಕಾರದ ಅನುದಾನಿತ ಶಾಲೆಯಲ್ಲಿ ಅವರು ಸಂಬಳ ತಗೋತಾ ಇದ್ದಾರೆ. ನಾವು ಹೋದಂಥ ಸಂದರ್ಭದಲ್ಲಿ ಸ ಶಿಕ್ಷಣ ಇಲಾಖೆಯ ಅವರ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸ್ಪಷ್ಟ ಸಂದೇಶ ಆದೇಶ ಇದೆ, ಶುಕ್ರವಾರ ದಿವಸ ತಾವು ಶಾಲೆ ನಡೆಸಬೇಕು, ರವಿವಾರ ದಿವಸ ರಜೆ ಕೊಡಬೇಕು ಅಂತಕ್ಕಂಥ ನಾವು ಆದೇಶದಲ್ಲಿ ನಾವು ನೋಡಿದ್ವಿ. ಆದರೂ ಸಹ ಯಾವುದೇ ರೀತಿಯ ಪರವಾನಗಿ ಪಡೆಯದೆ, ಪೂರ್ವಾನುಮತಿ ಪಡೆಯದೆ ಅವರು ಶುಕ್ರವಾರ ದಿವಸ ನಾವು ರಜೆ ಕೊಡ್ತೀವಿ, ರಜೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಅವರವರೇ ಮಾಡ್ಕೊಂಡಿದ್ದಾರೆ. ಅದು ಅಕ್ಷಮ ಅಪರಾಧ. ಹೀಗಾಗಿ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆ ಥರದ ಅರೇಬಿಕ್ ಶಾಲೆಗಳಿಗೆ ಸಮಯ ಮತ್ತು ನಿಯಮಗಳು ಪಾಲನೆ ಮಾಡದಂಥ ಶಾಲೆಗಳಿಗೆ ಸೂಕ್ತ ಕ್ರಮ ಕೈಗೊಂಡು ಆಯೋಗಕ್ಕೆ ವರದಿ ಕೊಡಬೇಕಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಅದೇ ಭೇಟಿ ಮಾಡಿದ್ವಿ. ಅದು ಒಂದು ಶೆಡ್ನಲ್ಲಿ ನಡೀತಾ ಇದೆ, ಭಾಳ ಅವೈಜ್ಞಾನಿಕವಾಗಿ ನಡೀತಾ ಇದೆ. ಭಾಳಷ್ಟು ಮಾಧ್ಯಮಗಳಲ್ಲಿ ಈಗಾಗಲೇ ಪ್ರಚಾರ ಆಗಿದೆ. ಅದು ಎಲ್ಲ ಇಲಾಖೆಗಳ ಅಧಿಕಾರಿಗಳ ಗಮನದಲ್ಲೂ ಇದೆ. ಆದಾಗ್ಯೂ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಇಲಾಖೆಯ ಒಂದು ಆದೇಶ ಕೂಡ ಆಗಿದೆ. ಆದರೆ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಅದನ್ನು ಮುತುವರ್ಜಿ ವಹಿಸುವ ಮೂಲಕ ಕೂಡಲೇ ಸ್ಥಳಾಂತರಗೊಳಿಸಬೇಕು. ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಇರ್ಬೋದು, ವಾರ್ಡನ್ ಇರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು, ಕೆಲವೊಬ್ಬರು ಅವರ ಕಾರ್ಯವೈಖರಿ ಸರಿಯಾಗಿಲ್ಲ. ನಾವೆಲ್ಲ ಬರೀ ಪ್ರತಿಯೊಂದು ನಾವು ಪರಿಶೀಲನೆ, ನಾವು ನಮ್ಮ ಸದಸ್ಯರು, ಗೌರವಾನ್ವಿತ ಸದಸ್ಯರು ಪರಿಶೀಲನೆ ಮಾಡಿದ್ವಿ. ಇದ್ದಂಥ ವ್ಯವಸ್ಥೆಯಲ್ಲಿ ಸರಿಪಡಿಸ್ಕೊಂಡು ಹೋಗ್ಬೇಕಂತ ಮನಸ್ಥಿತಿ ಅವರಿಗಿಲ್ಲ. ಹೀಗಾಗಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೇವೆ. ಅವ್ರ ಮೂವರಿಗೆ ಸೋಕಾಸು ನೋಟಿಸ್ ಕೊಟ್ಟು ನಮ್ಮ ಆಯೋಗದ ಗಮನಕ್ಕೆ ತರಬೇಕು. ಆಯೋಗದ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಅದರ ಬಗ್ಗೆ ಕ್ರಮ ಮುಂದಾಗದೇ ಇದ್ದಾಗ ಆಯೋಗದಲ್ಲಿ ನಾವು ಸ್ವಯಂ ಪ್ರೇರಿತ ಪ್ರಕರಣ ದಾಖಲಿಸ್ಕೊಳ್ಳಿಕ್ಕೆ ನಾವು ನಿರ್ಣಯ ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ ಯಾವ್ದು, ಆಮೇಲೆ ಎಸ್ ಎಸ್ ಸ್ಪೆಷಾಲಿಟಿ, ಆಮೇಲೆ ಇನ್ನೊಂದು ಕೊಟಾರೆ, ಮೂರು ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಲಿಂಗಪುರದ ಒಂದು ಘಟನೆ ಇಡೀ ನಮ್ಮ ರಾಜ್ಯವೇ ತಲೆ ತಗ್ಗಿಸುವಂತಾಗಿತ್ತು. ಆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಮ್ಮ ಆಯೋಗದ ಮೂಲಕ ಶಿಫಾರಸಿನ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಳ್ಳೆ ಕೆಲಸ ಮಾಡುವ ಮೂಲಕ ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡು ಸಂಬಂಧಪಟ್ಟಂಥವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕಂತಕ್ಕಂಥ ಪ್ರಸ್ತಾವ ಅವರು ಮಾಡಿದ್ದು ಆಯೋಗ ಅವರಿಗೆ ಅಭಿನಂದಿಸ್ತದೆ. ಮುಂದಾದರೂ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದೂರ ಅರವತ್ತ್ಮೂರು ಸ್ಕ್ಯಾನಿಂಗ್ ಸೆಂಟರ್ಗಳು, ಚಿಕ್ಕ ಜಿಲ್ಲೆಯಲ್ಲಿ ದೊಡ್ಡ ಇಷ್ಟು ಮಟ್ಟದ ಸ್ಕ್ಯಾನಿಂಗ್ ಸೆಂಟರ್ಗಳಿವೆ, ಅವೆಲ್ಲ ಪಾರದರ್ಶಕವಾಗಿ ಮಾಡಬೇಕು. ನಾನು ನೋಡಿ ಭೇಟಿ ಕೊಟ್ಟಂಥ ಮೂರು ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲಿ ಸಾಕಷ್ಟು P C P N D T nineteen ninety four ಕಾಯ್ದೆ ಅನ್ವಯ ಬಹಳಷ್ಟು ಲೋಪದೋಷಗಳಿದ್ದವು. ಡಿ ಎಚ್ ಅವರಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ನಿಮ್ಮ ಹಂತದಲ್ಲಿ ಈ ಮೂರು ಆಸ್ಪತ್ರೆಯವರಿಗೆ ಸೋಕಾಸ್ ನೋಟಿಸ್ ಕೊಡಬೇಕು, ಆಯೋಗ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿರ್ತಕ್ಕಂಥ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಸಕ್ಷಮ ಪ್ರಾಧಿಕಾರದ ಗಮನಕ್ಕೆ ತರಬೇಕು. ಏನು ಕ್ರಮ ಕೈಗೊಂಡು ಕ್ರಮ ಕೈಗೊಂಡಿದ್ರೆ ಅನ್ನೋದ್ರ ಬಗ್ಗೆ ಆಯೋಗಕ್ಕೆ ಮಾಹಿತಿ ಕಳಿಸ್ಬೇಕಂತಕ್ಕಂಥ ಮಾಹಿತಿಯನ್ನು ಕೂಡ ಕೊಟ್ಟಿದೆ. ಅದೇ ರೀತಿಯಾಗಿ ಈಗಾಗಲೇ ತಮ್ಮೆಲ್ಲರ ಸಮ್ಮುಖದಲ್ಲಿಯೇ ನಾವು ನಮ್ಮ ಕಳೆದ ಬಾರಿ ನಮ್ಮ ಗೌರವಾನ್ವಿತ ಸದಸ್ಯರು ಭೇಟಿ ಕೊಟ್ಟು ಅವರಿಗೆ ಎಚ್ಚರಿಕೆಯೂ ಸಹ ಕೊಟ್ಟಿದ್ದರು. ಎಚ್ಚರಿಕೆ ಕೊಟ್ಟಿದ ಮೇಲೂ ಸಹ ಅವರು ಎಚ್ಚೆತ್ತುಕೊಳ್ಕೊಂತ ಎಚ್ಚೆತ್ತುಕೊಳ್ತಕ್ಕಂಥ ಕೆಲಸ ಮಾಡಿಲ್ಲ. ಇದು ಬಹಳ ನೋವಿನ ಸಂಗತಿ ಇದೆ. ಮಕ್ಕಳು ಅಂದರೆ ದೇವರು. ನಮ್ಮ ರಾ ದೇಶದಲ್ಲಿ ಮಕ್ಕಳಿಗೆ ದೇವ್ರ ಸಮಾನ ನಾವೆಲ್ಲರೂ ಕಾಣ್ತೀವಿ. ಸಂಬಂಧಪಟ್ಟಂಥ ಇಲಾಖೆಯವರು ಅತ್ಯಂತ ಪೂಜನೀಯ ಭಾವದಿಂದ ಸೇವೆ ಮಾಡಿದಲ್ಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಮಕ್ಕಳೊಂದಿಗೆ ಚೆಲ್ಲಾಟ ಆಡಿದರೆ ದೇವ್ರು ಯಾವುದೇ ಕಾರಣಕ್ಕೂ ಅದು ಸಹಿಸಲ್ಲ, ಒಳ್ಳೇದಾಗಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಇನ್ನೊಮ್ಮೆ ನಮ್ಮ ತಾಲೂಕು ಅಧಿಕಾರಿಗೆ ಹೇಳಿದ್ದೇನೆ. ಅಲ್ಲಿನ ಪ್ರಿನ್ಸಿಪಾಲ್ ಮತ್ತು ಅಲ್ಲಿನ ವಾರ್ಡನ್ಗಳು ಬೇಜವಾಬ್ದಾರಿಯಿಂದ ಇದ್ದಾರೆ. ಇವತ್ತಿನ ದಿವಸ ಸಹ ಆಹಾರದಲ್ಲಿ ಹುಳು ಬಂದಿತ್ತು ಅಂತಕ್ಕಂಥ ಮಕ್ಕಳು ನೋವು ತೋಡ್ಕೊಂಡಿದ್ದಾರೆ. ಸೋಷಿಯಲ್ ಶಿಕ್ಷಕ ಪಾಠ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅವೆಲ್ಲವೂ ಸಹ ಆ ಡಿ ಡಿ ಅವರು ಬಂದು ನಾಳೆನೇ ಭೇಟಿ ಕೊಟ್ಟು ಸಂಬಂಧಪಟ್ಟದ ಮೇಲೆ ಸೂಕ್ತವಾದ ಕ್ರಮ ಕೈಗೊಂಡು ಆಯೋಗಕ್ಕೆ ಮಾಹಿತಿ ಕಳಿಸಬೇಕು. ಅದೇ ರೀತಿಯಾಗಿ ಈಗಾಗಲೇ ಗ್ರಾಮ ಪಂಚಾಯತಿ ನಾವು ನಮ್ಮ ಸದಸ್ಯರು ಎಲ್ಲರೂ ಭೇಟಿ ಕೊಟ್ಟಿದ್ವಿ. ಪ್ರತಿಯೊಂದು ಗ್ರಾಮ ಪಂಚಾಯತ್ನಲ್ಲಿ ಮಕ್ಕಳ ಸಹಾಯವಾಣಿ ಒಂದು ತೊಂಬತ್ತು ಎಂಟು ಇರಬೇಕು, ಒಂದು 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 ಎರಡು ಇರಬೇಕು. ಅದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಕಾವಲು ಸಮಿತಿ, ರಕ್ಷಣಾ ಸಮಿತಿ ಮಾಡಿರಬೇಕು, ಮಕ್ಕಳ ಶಿಕ್ಷಣ ಕಾರ್ಯಪಡೆ ಮಾಡಿರಬೇಕು, ವಿಶೇಷ ಮಕ್ಕಳ ಗ್ರಾಮ ಸಭೆ ನಿಯತ ನಿಯಮಿತ ಕಾಲದಲ್ಲಿ ಮಾಡಬೇಕು, ಮಕ್ಕಳ ಅಂಕಿಅಂಶಗಳು ಸಹ ಪಂಚಾಯತ್ನಲ್ಲಿರಬೇಕು, ಶಾಲೆಗಳು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.